ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. ನಾನು ರಮ್ಯಾ. ಸೊ ನೀವೇನಾದರೂ ಮೊದಲನೇ ಸಲ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಆ್ಯಂಡ್ ಯಾವುದೇ ಕಾರಣಕ್ಕೂ ನಿಮಗೆ ಪರ್ಸ್ನಲ್ ಕನ್ಸಲ್ಟೇಷನ್ಸ್ ಆಗಿರಬಹುದು ಅಥವಾ ನೀವೇನಾದರೂ ಟ್ಯಾರೋ ರೀಡಿಂಗ್ ಮಾಡಿಸ್ಬೇಕು ನಿಮ್ಮ ಬಗ್ಗೆ ಅಂತ ಏನಾದರೂ ಅಂದ್ಕೊಂಡಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆಫೀಸ್ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೇನೆ, ಖಂಡಿತವಾಗ್ಲೂ ನೀವು ಕಾಂಟ್ಯಾಕ್ಟ್ ಮಾಡ್ಬೋದಾಗಿದೆ. ಓಕೆ, ಸೊ ಇವತ್ತಿನ ಒಂದು ಸಂಚಿಕೆ ಬಹಳ ವಿಶೇಷವಾದ ಸಂಚಿಕೆ ಅಂತ ಹೇಳಬಹುದು. ಸೊ ನಮ್ಮ ಮಾ ಕಾಳಿಯ ಸಂದೇಶ ಯಾವ ಥರ ಇದೆ? ಓಕೆ, ಸೊ ಯಾರಾದರೂ ಮಾ ಕಾಳಿ ಆರಾಧಕರು ಅಥವಾ ಯಾವುದೇ ಒಂದು ಶಕ್ತಿ ದೇವರ ಒಂದು ಆರಾಧನೆಯ ಭಗವತಿಯನ್ನು ಆರಾಧನೆ ಮಾಡ್ತಾ ಇದ್ದರೆ ಸೊ ಖಂಡಿತ ನೀವು ನೋಡಬೇಕಾದಂಥ ವಿಡಿಯೋ ಖಂಡಿತವಾಗ್ಲೂ ಇದಾಗಿರುತ್ತೆ. ಯಾಕಂದರೆ ಸೊ ನೀವೇನೋ ಒಂದು ಮನಸ್ಸಲ್ಲಿ ಇಟ್ಕೊಂಡು ಕೇಳ್ಕೊಳ್ತಾ ಇರ್ತೀರಾ, ಒಂದು ಏಳಿಗೆ ಆಗಲಿ ಅಥವಾ ಮತ್ತೊಂದು ವಿಚಾರವನ್ನು ನೀವು ಕೇಳ್ಕೊತಾ ಇರ್ತೀರಾ. ಸೊ ನಿಮ್ಮ ಒಂದು ಮನಸ್ಸಿನ ಒಂದು ಭಾವನೆಗೆ ತಾಯಿ ಯಾವ ರೀತಿ ಉತ್ತರವನ್ನು ಕೊಡ್ತಾ ಇದ್ದಾರೆ, ಸೊ ಯಾವ ಒಂದು ಸಂದೇಶವನ್ನು ನಿಮಗಾಗಿ ಕೊಡ್ತಾ ಇದ್ದಾರೆ ಅನ್ನೋದನ್ನು ನಾವು ಇವತ್ತಿನ ವಿಡಿಯೋನಲ್ಲಿ ನೋಡೋಣ. ಸೊ ನೆನಪಿಸ್ಕೊಳ್ಳಿ, ನಿಮ್ಮ ಒಂದು ಕೋರಿಕೆ ಏನಿದೆ ನೆನಪಿಸ್ಕೊಳ್ಳಿ ಆ್ಯಂಡ್ ಮಾ ಕಾಳಿನ ನೆನಪಿಸ್ಕೊಳ್ಳಿ, ಅಥವಾ ನೀವು ಯಾವುದೇ ಒಂದು ಶಕ್ತಿ ದೇವರನ್ನು ಪ್ರಾರ್ಥನೆ ಮಾಡ್ತಾ ಇದ್ರೂ ನೆನಪಿಸ್ಕೊಳ್ಳಿ, ಭಗವತಿನ ನೆನಪಿಸ್ಕೊಳ್ಳಿ, ತಾಯಿ ಮಾ ಕಾಳಿನ ನೆನಪಿಸ್ಕೊಳ್ಳಿ. ಆ್ಯಂಡ್ ನಿಮ್ಮ ಒಂದು ಕೋರಿಕೆ ಏನಿದೆ, ಓಕೆ, ನಿಮ್ಮ ಒಂದು ಕೋರಿಕೆ ಏನಿದೆ ನೆನಪಿಸ್ಕೊಳ್ಳಿ. Think of your question, ಅಥವಾ ವಿಡಿಯೋ ಪಾಸ್ ಮಾಡಿ ಥಿಂಕ್ ಮಾಡ್ತೀನಿ ಅಂದರೆ ಖಂಡಿತ ಮಾಡ್ಕೊಳ್ಳಿ. Let's see ಮಾ ಕಾಳಿ ಯಾವ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ ಈ ವಿಚಾರವಾಗಿ, ನಿಮ್ಮ ಒಂದು ವಿಚಾರವಾಗಿ. ಜಯ ಮಾ Kali. Okay, so it's a judgment card. High Priestess energies ಬರ್ತಾ ಇದೆ. ಥಿಂಕ್ ಮಾಡಿ, ನಿಮ್ಮ ಒಂದು ಕೋರಿಕೆ ಏನಿದೆ ಅದನ್ನು ಖಂಡಿತ ಥಿಂಕ್ ಮಾಡಿ. ಆ್ಯಂಡ್ ಯಾವ ಒಂದು ವಿಚಾರ, ಯಾವ ರೀತಿಯ ಒಂದು ವಿಚಾರ. ಓಕೆ, ನೋಡೋಣ. So these are the energies. Okay, so guys, ಮೊದಲನೇದಾಗಿ ಹೇಳಬೇಕು ಅಂತಂದರೆ ಸಿ, ನೀವು ಖಂಡಿತ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೋತಾ ಇದ್ದೀರಾ, ಬೇಡ್ಕೋತಾ ಇದ್ದೀರಾ. ಯಾಕಂದರೆ ಸಿ, ನಿಮ್ಮ ಒಂದು ಮೇಲೆ ನಿಮಗೆ ನಂಬಿಕೆ ಅಂತಕ್ಕಂಥದ್ದು ಬಹಳ ಕಮ್ಮಿ ಇದೆ, ಅಥವಾ ನಿಮ್ಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸೊ ಬೇರೆಯವ್ರು ಏನೇ ಹೇಳಿದ್ರು ಅದು ನಿಜ ಅಂತಾನೆ ನಂಬ್ಕೊಂಡ್ಬಿಟ್ಟಿರ್ತೀರ ಎಷ್ಟೋ ಜನ. ಆ್ಯಂಡ್ ಒಂಥರ ಕನ್ಫ್ಯೂಷನ್ ಕನ್ಫ್ಯೂಷನ್ ಮೈಂಡಲ್ಲಿ ಇರ್ತೀರ, ಏನು ಮಾಡಬೇಕು, ಯಾರನ್ನು ಮೀಟ್ ಮಾಡಿದ್ರೆ ನನ್ನ ಕಷ್ಟವನ್ನು ನಾನು ಕಳ್ಕೊತೀನಿ. ಸೊ ಈ ಥರ ಕನ್ಫ್ಯೂಷನಲ್ಲಿ ಇದ್ದೀರಾ ನೀವು. ಆ್ಯಂಡ್ ತುಂಬಾ ಬೇಡ್ಕೋತಾ ಇದ್ದೀರಾ, ದೇವ್ರು ಯಾವಾಗಪ್ಪ ನಮ್ಮ ಮೇಲೆ ಕಣ್ಬಿಟ್ಟು ನೋಡ್ತಾರೆ, ಅನುಗ್ರಹವನ್ನ ಮಾಡ್ತಾರೆ ಅನ್ನೋದರ ಒಂದು ಇದರಲ್ಲಿದ್ದೀರಾ. ಸೊ ನಾನು ಹೇಳೋದಿಷ್ಟೇ, ನೀವೇನು ಪ್ರಾರ್ಥನೆಯನ್ನ ಮಾಡ್ತಿದ್ದೀರಾ ಅದನ್ನು ಶ್ರದ್ಧಾ ಭಕ್ತಿಯಿಂದ ಮಾ ಕಾಳಿಗೆ ನಿಮ್ಮ ಒಂದು ಪ್ರಾರ್ಥನೆಯನ್ನ ಸಲ್ಲಿಸಿ. ಖಂಡಿತವಾಗ್ಲೂ ಆ ತಾಯಿ ನಿಮ್ಮ ಒಂದು ಪ್ರಾರ್ಥನೆಯನ್ನ ಕೇಳಿಸ್ಕೋತಾರೆ, ಒಂದು ದಾರಿಯನ್ನ ಖಂಡಿತವಾಗ್ಲೂ ನಿಮಗೆ ಕಲ್ಪಿಸ್ಕೊಡ್ತಾರೆ ಅಂತಾನೆ ಹೇಳ್ಬಹುದು. ಆ್ಯಂಡ್ ಇನ್ನೊಂದು ಡೌಟ್ ಇರುತ್ತೆ ಎಷ್ಟೋ ಜನಕ್ಕೆ, ನಾವು ಮಾ ಕಾಳಿನ ಮನೆಯಲ್ಲಿ ಇಟ್ಟು ಪೂಜೆ ಮಾಡಬಹುದಾ ಅಥವಾ ಏನಾದ್ರು ಪ್ರಾಬ್ಲಮ್ಸ್ ಆಗ್ಬಿಡತ್ತಾ ಅಂತ. ಸಿ, ಕಾಳಿನಲ್ಲಿನೂ ವಿಧ ವಿಧವಾದ ಒಂದು ಏನೋ ಅವತಾರಗಳಿರ್ತವೆ. ಸೊ ನಾವು ಭದ್ರಕಾಳಿ ಅಂತ ಹೇಳ್ತೀವಿ, ಸೌಮ್ಯ ಕಾಳಿ, ದಕ್ಷಿಣ ಕಾಳಿ ಅಂತಾನು ಹೇಳ್ತೀವಿ. ಸೊ ಕಾಳಿ ಮಾತೆಯನ್ನ ನೀವು ಮನೇಲಿ ಇಟ್ಟು ಪೂಜೆ ಮಾಡ್ಬೇಕಂದ್ರೆ ಆಕೆಯ ಒಂದು ಬಲಗಾಲು, ರೈಟ್ ಲೆಗ್ ಅಂತಕ್ಕಂಥದ್ದೇನಿದೆ ಅದು ಶಿವನ ಮೇಲೆ ಇಟ್ಟಿರ್ಬೇಕಾಗತ್ತೆ. ಓಕೆ, ಸೊ ನೀವು ಬಲಗಾಲನ್ನ ಶಿವನ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಕಾಳಿಯ ಫೋಟೋವನ್ನ ಖಂಡಿತವಾಗ್ಲೂ ಮನೇಲಿ ಇಟ್ಟು ಪೂಜೆ ಮಾಡ್ಬೋದು. ಅದು ಸೌಮ್ಯ ಕಾಳಿ ಆಗಿರ್ತಾರೆ. ಆ ಒಂದು ಫೋಟೋಯಿಂದ ನಿಮಗೆ ಮನೆಯಲ್ಲಿ ಯಾವುದೇ ರೀತಿ ಕಷ್ಟ ನಷ್ಟ, ಆರ್ಗ್ಯುಮೆಂಟ್ಸ್, ಜಗಳ ಏನೂ ಆಗೋದಿಲ್ಲ. ಆದರೆ ನೀವೇನಾದರೂ ಕಾಳಿಯ ಎಡಗಾಲು ಶಿವನ ಮೇಲೆ ಇಟ್ಟಿರ್ತಕ್ಕಂಥ ಫೋಟೋವನ್ನ ಆರಾಧನೆ ಮಾಡ್ತಾ ಇದ್ರೆ ಈ ಕೂಡಲೇ ಆ ಫೋಟೋವನ್ನ ತೆಗೆದ್ಬಿಡಿ. ಯಾಕಂತಂದ್ರೆ ಮಾ ಕಾಳಿಯ ಎಡಗಾಲು ಅಂದ್ರೆ ಲೆಫ್ಟ್ ಲೆಗ್ ಏನಾದ್ರೂ ಶಿವನ ಮೇಲೆ ಇಟ್ಟಿರ್ತಕ್ಕಂಥದ್ದೇ ಆಗಿದ್ರೆ ಅದು ನಾವು ತಾಂತ್ರಿಕ್ ಪ್ರಾಕ್ಟೀಸಸ್ಗೆ ಬಳಸ್ತಕ್ಕಂಥ ಒಂದು ಫೋಟೋ ಆಗಿರುತ್ತೆ. ಅದು ಉಗ್ರ ಕಾಳಿ ಅಂತ ನಾವು ಹೇಳ್ತೀವಿ. ಸೊ ಆ ಥರ ಫೋಟೋಸ್ ಏನಾದರೂ ಇದ್ರೆ ಈ ಕೂಡಲೇ ದೇವ್ರ ಮನೆಗೆ ಹೋಗಿ ಯಾವ ಕಾಳಿಯ ಒಂದು ಕಾಲು ಶಿವನ ಮೇಲೆ ಇದೆ ಅದನ್ನ ಗಮನಿಸಿ. ಓಕೆ, ಲೆಫ್ಟ್ ಲೆಗ್ ಎಡಗಾಲು ಏನಾದ್ರು ಇತ್ತು ಅಂದ್ರೆ ತಕ್ಷಣವೇ ತೆಗೆದುಬಿಡಿ, ಎಲ್ಲಾದ್ರೂ ಒಂದು ದೇವಸ್ಥಾನದಲ್ಲಿ ಕೊಟ್ಬಿಡಿ. ಓಕೆ, ಸೊ ಈ ಒಂದು ತಪ್ಪನ್ನ ದಯವಿಟ್ಟು ಮಾಡಬೇಡಿ. ಇಲ್ಲ ಅಂತಂದ್ರೆ ನಾರ್ಮಲ್ ನಿಮಗೆ ಕಾಳಿ ಕ್ಷೇತ್ರದ ಒಂದು ಫೋಟೋನೇ ಸಿಗುತ್ತೆ ನಿಮಗೆ. ಓಕೆ, ಸೊ ಆ ಫೋಟೋನ ನೀವು ಪ್ರಿಂಟ್ಔಟ್ ಮಾಡಿ ಲ್ಯಾಮಿನೇಷನ್ ಮಾಡಿಸಿ ಸಹ ಆರಾಮಾಗಿ ಪೂಜೆ ಮಾಡ್ಕೋಬಹುದಾಗಿದೆ. ಓಕೆ, ಸೊ ನಾವು ಪೂಜೆ ಮಾಡ್ತಕ್ಕಂಥದ್ದು ಸೌಮ್ಯ ಕಾಳಿ ಆಗಿರೋದ್ರಿಂದ ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಆಗೋದಿಲ್ಲ. ಓಕೆ, ಎಸ್, ಆ್ಯಂಡ್ ಕೆಲವರು ಇನ್ನೊಂದು ಸಂದೇಶವನ್ನ ಮಹಾಕಾಳಿ ಕೊಡ್ತಾ ಇದ್ದಾರೆ. ನಿಮ್ಮ ಮೈಂಡಲ್ಲಿ ಹೇಳಬೇಕು ಅಂತಂದ್ರೆ ತುಂಬ ವಿಚಾರಗಳಲ್ಲಿ ಪಾಸಿಟಿವ್ ಇದೆ, ನೆಗೆಟಿವ್ ವಿಚಾರಗಳು ಇದೆ. ಅದು ಯಾವಾಗಲೂ ನಿಮ್ಮ ತಲೆ ತಿಂತಾ ಇರತ್ತೆ. ಸಿ, ಕೆಲವೊಮ್ಮೆ ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀರಾ, ಓ ನಾನು ಮಾಡ್ತೀನಿ ಅನ್ನೋ ಛಲ ಬಂದಿರುತ್ತೆ, ಇಮಿಡಿಯೇಟ್ ಆಗಿ ಮತ್ತೆ ನೆಗೆಟಿವ್ ಝೋನಿಗೆ ಹೋಗ್ಬಿಡ್ತಿದ್ದೀರಾ. ಸೊ ಇದನ್ನ ಮಾಡಬೇಡಿ ಅಂತ ಇಲ್ಲಿ ಸಂದೇಶ ಬರ್ತಾ ಇದೆ. ಅಂದ್ರೆ ಒಂದು ದೃಢ ಸಿ, ಇದು ಒಂದು ಮೂನ್ ಕಾರ್ಡ್ ಆಗಿರೋದ್ರಿಂದ ನಿಮ್ಗೆ ಮನಸ್ಸು ತುಂಬಾ ಚಂಚಲತೆ, ಒಂದ್ಸರಿ ಪಾಸಿಟಿವ್ ಇರುತ್ತೆ, ಮತ್ತೆ ನೆಗೆಟಿವ್ ಆಗ್ಬಿಡುತ್ತೆ, ಮತ್ತೆ ಪಾಸಿಟಿವ್ ಮತ್ತೆ ನೆಗೆಟಿವ್. ಸೊ ಈ ಥರ ಶಫಲಿಂಗ್ ಆಗ್ತಾ ಇರುತ್ತೆ. ಸೊ ನಿಮ್ಗೆ ಏನಾದ್ರು ಆ ಥರ ತುಂಬಾ ಆಗ್ತಾ ಇದೆ, ಮೂಡ್ ಸ್ವಿಂಗ್ಸ್ ತುಂಬಾ ಆಗ್ತಾ ಇದೆ ಅಂತಂದ್ರೆ ಕಾಳಿಯ ಮಂತ್ರವನ್ನ ಜಪ ಮಾಡ್ಕೊಳ್ತಾ ಬನ್ನಿ. ಓಕೆ, ಓಂ ಕ್ರೀಮ್ ಕಾಳಿ, ಇಲ್ಲ ಅಂತಂದ್ರೆ ಓಂ ಕ್ರೀಮ್ ಕಾಳಿಕಾಯೈ ನಮಃ. ಓಕೆ, ಸೊ ಈ ಮಂತ್ರವನ್ನ ನೀವು ಜಪ ಮಾಡ್ಕೋಬಹುದು 108 ಸಲ ಪ್ರತಿನಿತ್ಯ ಮಾರ್ನಿಂಗ್ ಅಥವಾ ಈವ್ನಿಂಗ್ ದೀಪವನ್ನ ಹಚ್ಚಿ ಒಂದು ಸುಮಾರು 6 ಗಂಟೆ 6:30 ಸಮಯಕ್ಕೆ ಸೂರ್ಯ ಮುಳುಗಿದ ನಂತರ ನೀವು ಈ ಒಂದು ಮಂತ್ರವನ್ನ 108 ಸಲ ಪ್ರತಿನಿತ್ಯ ಪಠನೆಯನ್ನ ಮಾಡ್ತಾ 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 ನಿಮ್ಮ ಒಂದು ಮೈಂಡಲ್ಲಿ ಏನೇ ಕನ್ಫ್ಯೂಷನ್, ಏನೇ ಸ್ಟ್ರೆಸ್ ಇದ್ರೂ ಅದು 100ಕ್ಕೆ 100 ಕಮ್ಮಿ ಆಗೇ ಆಗತ್ತೆ. ಆ್ಯಂಡ್ ನಿಮಗೆ ದಾರಿ ಅಂತಕ್ಕಂಥದ್ದು ಇಲ್ಲಿ ಕಾಣಿಸ್ತಾ ಹೋಗುತ್ತೆ. ನೀವೇನ್ ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀರಾ ಆ ಹಾರ್ಡ್ ವರ್ಕ್ನ ಕಂಟಿನ್ಯೂ ಮಾಡಬೇಕಾಗತ್ತೆ ನೀವು. ಯಾಕಂದ್ರೆ ನೀವೆಷ್ಟು ಪರಿಶ್ರಮ ಹಾಕ್ತೀರಾ ಅಷ್ಟೇ ಅದ್ಭುತವಾದ ರಿಸಲ್ಟ್ಸ್ ನಿಮಗೆ ಲೈಫಲ್ಲಿ ಇಲ್ಲಿ ಸಿಗ್ತಾ ಇದೆ ಅಂತಾನೆ ಹೇಳಬಹುದು. ಓಕೆ, ಸೊ ನೀವೇನಾದರೂ ನನಗೆ ತುಂಬ ಕಷ್ಟಪಡ್ತಾ ಇದ್ದೀನಿ, ರಿಸಲ್ಟ್ಸೇ ಸಿಗ್ತಾ ಇಲ್ಲ ಅನ್ನುವವರು ದಯವಿಟ್ಟು ನೀವು ಹೋಪ್ಸನ್ನು ಕಳ್ಕೊಬೇಡಿ. ನೀವು ಏನು ಮಾಡ್ತಿದ್ದೀರಾ ಸರಿಯಾದ ದಾರಿಯನ್ನೇ ನೀವು ಚೂಸ್ ಮಾಡಿದ್ದೀರಾ. ಆ್ಯಂಡ್ ಶಾರ್ಟ್ಕಟ್ಸ್ನ ಯೂಸ್ ಮಾಡೋದಕ್ಕೆ ದಯವಿಟ್ಟು ಹೋಗಬೇಡಿ. ಓಕೆ, ಶಾರ್ಟ್ಕಟ್ಸಿಂದ ಇಲ್ಲಿ ನಿಮಗೆ ಫಲಿತಾಂಶ ಸಿಗಲ್ಲ. ನೀವು ಏನು ಕಷ್ಟಪಟ್ಟು ಆ ಒಂದು ಟೈಮ್ ಫ್ರೇಮ್ನ ಕೊಟ್ಟು ಆ ಒಂದು ಕೆಲಸವನ್ನು ಮಾಡ್ತೀರಾ, ಖಂಡಿತ ಅದಕ್ಕೆ ಲಾಭ ಅಂತಕ್ಕಂಥದ್ದು ನಿಮಗೆ ಸಿಗ್ತಾ ಇದೆ. ಆ್ಯಂಡ್ ಯಾರೆಲ್ಲ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಬಿಸ್ನೆಸ್ ಸರಿ ಹೋಗ್ತಿಲ್ಲ, ಲಾಸ್ ಆಗ್ತಿದೆ ಅನ್ನೋವರಿಗೆ ಖಂಡಿತವಾಗ್ಲೂ ಮಾ ಕಾಳಿ ಆರಾಧನೆ ಮಾಡೋದ್ರಿಂದ ಬಿಸ್ನೆಸ್ಸಲ್ಲಿ ಬ್ಯಾಲೆನ್ಸ್ ಅಂತಕ್ಕಂಥದ್ದು ಸಿಗುತ್ತೆ. ಆದಷ್ಟು ನೀವು ಸ್ವಲ್ಪ ದಾನ ಧರ್ಮಗಳನ್ನು ಇಲ್ಲಿ ಮಾಡಬೇಕಾಗತ್ತೆ. ಸೊ ಯಾರಿಗೆ ಒಂದು ಪ್ರಾಬ್ಲಮ್ ಇರುತ್ತೆ, ನಿಮ್ಮ ಒಂದು ಪ್ರಾಬ್ಲಮ್ಗೆ ತಕ್ಕನಂಗೆ ಅಥವಾ ಹಣಕಾಸಿನ ಒಂದು ದಾನನ ಅಥವಾ ಯಾವ್ದಾರ ಅನಾಥ ಆಶ್ರಮಕ್ಕೆ ಹೋಗಿ ಏನಾದರೂ ನಿಮ್ಮ ಕೈಲಾದ ಒಂದು ಸೇವೆ, ಒಂದು ಡೊನೇಷನ್ ಮಾಡೋದ್ರಿಂದ ಸಹ ನಿಮ್ಮ ಒಂದು ಗ್ರಹಗತಿಗಳು ತುಂಬಾ ಚೆನ್ನಾಗಾಗತ್ತೆ. ಅದರಿಂದ ನಿಮಗೆ ಎರಡರಷ್ಟು ಲಾಭ ಅಂತಕ್ಕಂಥದ್ದು ಇಲ್ಲಿ ಸಿಗ್ತಾ ಇದೆ.
ನಿಮ್ಮ ಜೀವನದಲ್ಲಿ ಏನು ಅನ್ಯಾಯ ಆಗಿದೆ ಅದಕ್ಕೆ ನ್ಯಾಯ ಸಿಗ್ತಾ ಇದೆ. ಸೊ ನೀವು ನೋಡ್ಬೋದು. ಸೊ ಮಾ ಕಾಳಿ ಒಂದು ಏನೋ ಶಿಕ್ಷೆಯನ್ನು ಕೊಡುವಂತಹ ಒಂದು ರೂಪದಲ್ಲಿ ಜಸ್ಟಿಸ್ ಕಾರ್ಡ್ ಮುಖಾಂತರ ಬಂದಿದ್ದಾರೆ ಅಂತ ಹೇಳಬಹುದು. ಸೊ ನಿಮಗೆ ಯಾರೆಲ್ಲ ಅನ್ಯಾಯ ಮಾಡಿದ್ದಾರೆ, ತೊಂದರೆ ಕೊಡ್ತಾ ಇದ್ದಾರೆ, ಅವ್ರಿಗೆ ತಕ್ಕ ಒಂದು ಪಾಠವನ್ನು ಕಲಿಸೋದಕ್ಕೆ ಮಾತಾಯಿ ನಿಂತಿದ್ದಾರೆ ಇಲ್ಲಿ ಅಂತಲೂ ಹೇಳಬಹುದು. ಆ್ಯಂಡ್ ನಿಮಗೆ ಹೇಳಬೇಕಂದ್ರೆ ಸಾಕಷ್ಟು ಜನ ಮೋಸ ಮಾಡಿದ್ದಾರೆ. ಆ್ಯಂಡ್ ನಿಮಗೆ ಹೆಂಗಂದರೆ ಈ ಜನ ಮೋಸ ಮಾಡೋದಂಕನೂ ನಿಮಗೆ ಅವ್ರು ಒಳ್ಳೆಯವರು ಕೊಡ್ತಾರೆ ದುಡ್ಡು ಅಥವಾ ಏನೇ ಒಂದು ಸಹಾಯ ಇರ್ಬೋದು. ಸೊ ತುಂಬಾ ನಂಬಿಕೆ ಇಟ್ಕೊಂಡು ನೀವು ಆ ದುಡ್ಡನ್ನು ಕೊಟ್ಟಿರ್ತೀರ, ಆದರೂ ಅವರು ಬೆನ್ನಿಗೆ ಚೂರಿ ಅಂತಕ್ಕಂಥದ್ದನ್ನು ಹಾಕಿದ್ದಾರೆ. ಸೊ ಹಾಗಾಗಿ ನಾನು ಹೇಳೋದಿಷ್ಟೇ, ನಂಬಿಕೆ ಅಂತಕ್ಕಂಥದ್ದನ್ನು ಇಡಿ, ಯಾಕಂದರೆ ನಿಮಗೆ ಇಲ್ಲಿ ಜಸ್ಟಿಸ್ ಸಿಗ್ತಾ ಇದೆ. ಸೊ ಯಾರೇನೇ ಮೋಸ ಮಾಡಿದ್ರೂ ನಿಮಗೆ ನ್ಯಾಯ ಅಂತಕ್ಕಂಥದ್ದು ಮಾ ಕಾಳಿ ಆರಾಧನೆ ಮಾಡೋದ್ರಿಂದ ನಿಮಗೆ ಸಿಗ್ತಾ ಇದೆ ಅಂತಲೂ ಹೇಳಬಹುದು. ಆ್ಯಂಡ್ ಯಾರೆಲ್ಲ ಹಣಕಾಸಿನ ವಿಚಾರದಲ್ಲಿ ಲೋನ್ ಆಗಿರ್ಬೋದು ಅಥವಾ ಏನೋ ಒಂದು ಲಮ್ಸಮ್ ಅಮೌಂಟ್ ಬರಬೇಕು, ಏನೋ ಒಂದು ಕಟ್ಟಬೇಕು, ಮನೆ ಕಟ್ಟೋದಾಗಿರ್ಬೋದು ಅಥವಾ ಬಿಸ್ನೆಸ್ಗೆ ಇನ್ವೆಸ್ಟ್ಮೆಂಟ್ಗೋಸ್ಕರ ನಿಮಗೆ ದುಡ್ಡು ಬೇಕಾಗಿರುತ್ತೆ, ಅದು ಇಲ್ಲಿ ಲಭ್ಯವಾಗ್ತಾ ಇದೆ ಅಂತ ಹೇಳಬಹುದು. ಓಕೆ, ಆ್ಯಂಡ್ ಯಾರೆಲ್ಲ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಾ, ಓಕೆ, ಹಣಕಾಸಿನ ವಿಚಾರವಾಗಿ ಆ್ಯಂಡ್ ತುಂಬಾ ಒಂಥರ ಕಾನ್ಷಿಯಸ್ ಎಫರ್ಟ್ ಹಾಕ್ತಾ ಇದ್ದೀರಾ ದುಡ್ಡಿನ ವಿಚಾರವಾಗಿ, ಆದರೂ ಎಲ್ಲೋ ಒಂದು ಕಡೆ ಕೈ ತಪ್ಪೋಗ್ತಾ ಇದೆ, ಏನೋ ಒಂದು ಸಿಚುವೇಶನ್ ಬರುತ್ತೆ, ಅದನ್ನು ಕಳ್ಕೊತೀರಾ ಹಣವನ್ನು. ಸೊ ಈ ಥರ ಏನಾದರೂ ಇತ್ತು ಅಂತಂದರೆ ಆ ಭಯವನ್ನು ಬಿಟ್ಟು ಮಾ ಕಾಳಿಯನ್ನು ಪ್ರಾರ್ಥನೆ ಮಾಡೋದ್ರಿಂದ ನಿಮಗೆ ಒಂದು ರೀತಿ ಒಳ್ಳೆಯದಾಗತ್ತೆ ಅಂತಲೂ ಹೇಳಬಹುದು. ಆ್ಯಂಡ್ ಮ್ಯಾನಿಫೆಸ್ಟೇಷನ್ ಅಂತಕ್ಕಂಥದ್ದು, ಸೊ ನಿಮ್ಗೆ ಏನೇ ಒಂದು ಪ್ರಾಬ್ಲಮ್ ಇದ್ರೂ ನೀವು ಏನು ಮ್ಯಾನಿಫೆಸ್ಟೇಷನ್ಸ್ ಮಾಡ್ತಾ ಇದ್ದೀರಾ ಅದು ಮಾ ಕಾಳಿಯ ಎನರ್ಜಿ ಜೊತೆಗೆ ಮಾಡಿದ್ರೆ ತುಂಬ ಅದ್ಭುತವಾದ ಒಂದು ಫಲಿತಾಂಶವನ್ನು ನೀವಿಲ್ಲಿ ಕಂಡುಕೋಬೋದಾಗಿದೆ. ಸೊ ಹಾಗಾಗಿ ಒಂದು ಏನೇ ನೀವು ಪ್ರಾರ್ಥನೆ ಇರ್ಬೋದು ಅಥವಾ ಎಷ್ಟೋ ಜನ ರಿಚುವಲ್ಸ್ ಮಾಡ್ತಾ ಇರ್ತೀರ ಮಹಾಕಾಳಿದು ಒಂದು ವ್ರತದ ಥರ, ಸೊ ಅದನ್ನು ಸಹ ನೀವು ಮಾಡೋದ್ರಿಂದ ನಿಮ್ಮ ಆಸೆ ಆಕಾಂಕ್ಷೆಗಳು ಅತಿ ಶೀಘ್ರವಾಗಿ ರಿಯಾಲಿಟಿಗೆ ಬರುತ್ತೆ ಇಲ್ಲಿ ಅಂತಾನು ಹೇಳಬಹುದು. ಸೊ ಒಟ್ಟಾರೆ ಹೇಳಬೇಕು ಅಂತಂದರೆ ಯಾರಿಗೆಲ್ಲ ಈ ಸಮಸ್ಯೆ ಇದೆ, ಮಹಾಕಾಳಿ ಆರಾಧನೆ ಮಾಡ್ಕೊಳ್ಳೋದ್ರಿಂದ ನಿಮಗೆ ಆ ಭಯ ಅಂತಕ್ಕಂಥದ್ದು, ಆ ಒಂದು ನಾನು ಹೇಗೆ ಫೇಸ್ ಮಾಡೋದು, ಆ ಡಿಪ್ರೆಷನ್ ಎಲ್ಲರಿಂದನೂ ನೀವು ಇಲ್ಲಿ ಹೊರಗಡೆ ಬರ್ತೀರಾ ಅಂತಲೇ ಹೇಳಬಹುದು. ತುಂಬ ಅದ್ಭುತವಾದ ಒಂದು ಮೆಸೇಜಸ್. ಸೊ thank you ಅಂತ ಖಂಡಿತ ಯೂನಿವರ್ಸಿಗೆ ತಿಳಿಸಿ, ನಮ್ಮ ಮಾ ಕಾಳಿಗೆ ಜೈ ಮಾ ಕಾಳಿ ಅಂತ ಕಮೆಂಟ್ ಸೆಕ್ಷನಲ್ಲಿ ಪ್ರತಿಯೊಬ್ಬರು ತಿಳಿಸಿ. ಆ ತಾಯಿಯ ಒಂದು ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ನಾನು ಆಶಿಸ್ತೀನಿ. Okay, so thank you so much guys. ಯಾರೆಲ್ಲ ಈ ಒಂದು ವಿಡಿಯೋವನ್ನು ನೋಡಿದ್ದೀರಾ ಎಲ್ಲರಿಗೂ ಮಾ ಕಾಳಿಯ ಒಂದು ಅನುಗ್ರಹ ಪ್ರಾಪ್ತಿಯಾಗಲಿ ಅಂತ ನಾನು ಕೇಳ್ಕೊತೀನಿ. ಸೊ ಒಳ್ಳೆಯದಾಗಲಿ ಎಲ್ಲರಿಗೂ. ನಾನು ನಿಮಗೆ ಸಿಗ್ತೀನಿ ಮುಂದಿನ ಒಂದು ವಿಡಿಯೋದಲ್ಲಿ. ಅಂಟಿಲ್ then ಎಲ್ಲರಿಗೂ ನಮಸ್ತೆ. ಹರೇ ಕೃಷ್ಣ.